ಸಿದ್ಧರ ಕುಲಗುರು ಗುರುಗೌರಿ ಸೋಮಲಿಂಗನಿಗೆ ಹೃದಯ ಮಂದಿರದಲ್ಲಿ ನೆಮ್ಮಿಸಿಕೊಂಡು ಕೈಲಾಸದಲ್ಲಿ ಏಳು ಯುಗದಲ್ಲಿ ಏಳು ಋಷಿ ಅವತಾರವನ್ನು ತೊಟ್ಟು ಶಿವನ ಸಲುವಾಗಿ ಸಾನಿಯ ಬೇರಾಗಿ ಸಮದು ಹೋಮದ ಕಂಬಳಿ ನೇಮದ ಬೆತ್ತ ಪ್ರಸಾದ ಗಂಟ ಕಾಮಧೇನ ಕಲ್ಪವೃಕ್ಷವನ್ನು ಪಡೆದುಕೊಂಡು ಮಂದಾಲಗಿರಿಯ ಪರ್ವತದ ಮೇಲೆ ಮಸ್ತನಾಗಿ ಎಳೆದು ಕಲ್ಲ ಗದ್ದಿಗೆವನ್ನು ಮಾಡಿ ಮುಳ್ಳ ಹಾಸಿಗೆವನ್ನು ಹಾಕಿ ಭಕ್ತರ ಉದ್ಧಾರ ಮಾಡ್ತಿರ್ತಕ್ಕಂಥ ಯೋಗಿನಾದ ತ್ಯಾಗಿನಾದ ಸಾಧುನಾದ ಸಾಧು ಸತ್ಪುರುಷನಾದ ಮೂಲ ಪೀಠ ಮುಮ್ಮೆಟ್ಟ ಗಿರೀಶ್ವರ ನನ್ನ ಅಜ್ಜ ಅಡ್ಡ ಜಾಡಿ ಒಡಿಯ ಇಡೀ ಹದಿನೆಂಟು ಕುಲಕ ಮಾನವರಿಗೆ ಮನೆದೇವರಾಗಿ ಮರ್ತ್ಯದೊಳಗೆ ಇರ್ತಕ್ಕಂಥ ಯೋಗಿನಾದ ಅಮ್ಮೋಗು ಸಿದ್ಧಗಾದರೂ ಕೂಡ ಈ ಸಂಘದ ಪರವಾಗಿ ಸಂದ ಸಂದಿಗೆ ನೆಮ್ಮಿಸಿಕೊಂಡು ಅರಕೇರಿ ಅರಮನೆ ಬೆವರಾಗಿ ಗುರುಮನಿ, ಅರಕೇರಿ ಅರಮನೆ ಬೆವರಾಗಿ ಗುರುಮನಿ ನಡ ಊರಿ ಧರ್ಮದ ವಿಜಯ ಸಲುವಾಗಿ ಧರ್ಮದ ಕಟ್ಟಿವನ್ನು ಕಟ್ಟಿ ಧರ್ಮ ನ್ಯಾಯ ಮಾಡ್ತಿರ್ತಕ್ಕಂಥ ಧರ್ಮವೀರ ನನ್ನ ಅಪ್ಪ ಬುದ್ಧುಳ ಬೆಳೆಯಾನ ಸಿದ್ಧಗಾದರೂ ಕೂಡ ಸಂದ ಸಂದಿಗೆ ನೆಮ್ಮಿಸಿಕೊಂಡು ಮಲಕಾರ ಸಿದ್ದೊಂದು ಅಮಸಿದನ ಅವತಾರ, ಊರಿ ಗಣ್ಣ ಕಿರಿಜಡಿ ಹೊಳೆಯುವುದು ಬಂಗಾರ, ಕಲಿಯುಗದಾಗೊಂದು ಕೃಷ್ಣನ ಅವತಾರ, ನಂಬಿದ ಭಕ್ತರಿಗೆ ಆಗ್ಯಾನು ಸಾಕಿರ, ಹರಿಯ ಹಾವಿನ ಗಂಡ ಉರಿಯ ಬೆಂಕಿಯ ಕೆಂಡ, ಆಸಂಗಿ ಮಡ್ಡಗ ಹೊಡೆದನು ಮುತ್ತಿನ ಚೆಂಡ, ಅಂತ ಗಂಡಗಲಿ ಉಮದಿಯ ಹುಲಿ ಬಾಲ ಮಲಕಾರ ಸಿದ್ಧಗಾದರ ಕೂಡ ಸಂದ ಸಂದಿಗೆ ನೆಮ್ಮಿಸಿಕೊಂಡು ಕಲ್ಲೂರ ಕಡಿಮಟ್ಟ ಜಗದೊಳಗ ಗಂಡ ಮಟ್ಟ, ಕಲ್ಲೂರ ಕಡಿಮಟ್ಟ ಜಗದೊಳಗ ಗಂಡ ಮಟ್ಟ, ಹಿರಿಯ ಬಾದ್ಮಿ ದಿನ ಹರಿಯ ಪಾಡಕ ಹೆರತನ್ನೆ ನುಡಿ ಮಾಡುವ ಅಮ್ಮಗೆ ಇರ್ತಿನ ಅಂದ್ಬಿಟ್ಟ.
ಅವ್ರು ಯಾರಿಪ್ಪ? ನೇಮಿಸಿಕೊಂಡು ತೊಟ್ಟು ಹಾ ಹೌದು ಹೌದು ಅವ್ರು ಯಾರಿಪ್ಪ? ಹಾ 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 ಹೌದು ನೇಮಿಸಿಕೊಂಡು ಹೌದು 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 ಹಾ ಹಾ ಸಾಕಿರ ಕೆಂಡ ಹುಲಿ ನೇಮಿಸಿಕೊಂಡು ಹಾ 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 ಹಾ
ಅಂತ ಕಲ್ಲೂರದ ಒಡಿಯ ಬಿಳಿಯ ಶಿಖರದ ಗುಡಿಯ ಕಲ್ಲೂರ ಬಟ್ಲ ಒಡೆಯಾಗಾದರ ಕೂಡ ಸಂದ ಸಂದಿಗೆ ನೆಮ್ಮಿಸಿಕೊಂಡು ಇಲ್ಲಿ ಬರ್ತಿರ್ತಕ್ಕಂಥ ಎಲ್ಲ ಧರ್ಮದ ಎಲ್ಲ ಅಭಿಮಾನಿಗಳಿಗೆ ವಂದನೆಗಳನ್ನು ಹೇಳುತ್ತಾ ಮಾಸ್ತರ ಜಾಸ್ತಿ ಮಾತಾಡಿ ಜನಕ್ಕೆ ವಜ್ಜಾಗೋದು ಬೇಡ, ಪಾಳಿ ಬ್ಯಾಳದ ನೇರವಾಗಿ ವಿಷಯಕ್ಕೆ ಬರೋಣ.
ಹೌದು ನೇಮಿಸಿಕೊಂಡು ಹೇಳುತ್ತಾ ಬರ್ರಿಪ್ಪ, ಏನ್ ವಿಷಯಕ್ಕೆ ಬರ್ತೀರಿ?
ಪ್ರಥಮವಾಗಿ ನಮ್ಮ ಪುಂಡಲೀಕ್ ಮಾಸ್ತರ್ ಬಂದು ಏನೇನು ಮಾತಾಡ್ದ
ಏನ್ ಅರ್ಬಾಟ ಮಾಡಿ ಹೋದ್ರು
ಮಗಳೇ, ಇದು ಮೊದಲು ಲಕ್ಷ್ಯದಾಗ ಇಟ್ಕೋ ಪುಂಡ್ಲಿಕ್ ಮಾಸ್ತರ.
ಹಾ
ಇಂಡಿ ಜಟ್ಯಪ್ಪ ಮಾಸ್ತರ್ ಭಾಷೆದೊಳಗೆ ಹೇಳಬೇಕಾದ್ರೆ ಮುಮ್ಮೆಟ್ಟು ಗುಡ್ದಾಗ ಪೈಪ್ ಏರ್ಸಿನ ಲೌಡಿ ನಿನಗ ಪೈಪ.
ಪಾಯ್ಪ
ಯಾವ ವಿಷಯ ಹೆಂಗ ಮಾತಾಡ್ಬೇಕು ಎಲ್ಲಿಲ್ಲ ಮೊದಲು ವಿಚಾರ ಮಾಡು.
ಏನತ್ತಿ ಮಾತಿಗೊಮ್ಮೆ
ಮಾಸ್ತರ ನೀ ಏನು ಮಾತಾಡ್ತಿ? ಅಫ್ಜಲ್ಪುರ ಒಮ್ಮೆತಿ, ಕಲಬುರ್ಗಿ ಒಮ್ಮೆತಿ, ನಿನಗ ಸಂಗಟ ಗುರುನಿಂಗ್ ಮಾಸ್ತರ್ ಸ್ಟೇಜ್ ಮೇಲೆ ಬಂದಿತ್ತಿನ ಸ್ಟೇಜ್ ತೆಳಗಿಲ್ಲ ಅವನಿಗೆ ನೋಡಿ ಗುರುನಿಂಗ್ ಮಾಸ್ತರ್ಗ ನೋಡಿ ಟವರ್ ಹಿಡಿದು ಬಿಟ್ಟು ಮಾಡ್ಲಕತ್ತಿದ್ದು.
ಹಾ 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 ಹಿಡಿದು ಬಿಟ್ಟು ಹಿಡಿದು ಬಿಟ್ಟು
ಆ ಅಂತದ್ರೊಳಗತಿ ಉಮದಿ ಉಮೇಶ್ ಮಾಸ್ತರ ರಾಣಿ ಮಾಸ್ತರ್ ವಿಚಾರ ಮಾಡು.
ಹಾ. ಹಾ ಹಾ
ವೇದಿಕೆ ಬಂದ ಆ ಕಡೆ ನಿಂದ್ರು, ಈಚೆ ಕಡೆ ನಾನ್ ನಿಂದಿರ್ತ ರಾಜ ಯಾರಂಗ್ ಕಾಣಿಸ್ತಾರ, ರಾಣಿ ಯಾರಂಗ್ ಕಾಣಿಸ್ತಾರ, ಮೊದಲು ವಿಚಾರ ಮಾಡು.
ಹಾ ಹಾ ಹಾ
ಯಾವ ಪ್ರಕಾರ ಪುಷ್ಪಕ ವಿಮಾನದಾಗ ಸೀತೆ ಮಾತಿಗೆ ಎತ್ತಿ ಯಾರು ಒಯ್ದ್ರ ರಾವಣ ಒಯ್ದಿದ.
ಹಾ ಹೌದು.
ಆ ಪ್ರಕಾರ ಎಲ್ಲರ ಪುಂಡ್ಲಿಕ್ ಮಾಸ್ತರ ಹಾರ್ಯಾಡಿದ್ರ ನೀವು ಇಬ್ರು ಇದ್ದೀರ ನೋಡ ಅಣ್ಣ ತಮ್ಮರಿಗೆ,
ಹಾರ್ಯಾಡದರ ಇಬ್ರಿಗೆ ಎತ್ಕೊಂಡು ಒಯ್ಯಾಡು ತಾಕತ್ತ ಮೋಕ್ಷದ ಮುತ್ತೆ ನಮಗ್ ಕೊಟ್ಟಾನ.
ಒಬ್ಬನಿಗೆ ಗುಡ್ಡದ ತೆಳಗೆ ಇಡ್ತೀನೋ, ಒಬ್ಬನಿಗೆ ಗುಡ್ಡದ ಮ್ಯಾಲ ಒಯ್ದು ಪುಷ್ಪಕ ವಿಮಾನ ಮಾಡಿ ಇಡೋಡ್ ತಾಕತಿ ಉಮದಿ ಮಾಸ್ತರ್.
ಹೌದು ಹೌದು ಹೌದು.
ಇದು ಮೊದಲ ಎತ್ತರ ಇರ್ಲಿ.
ಹಾ
ಮುಂದೆ ಏನ್ ಹೇಳ್ತಾನ ಬುರ್ಲಿ, ಅವು ಬುರ್ಲಿ ಬಿರ್ಲಿ ಕತಿ ಅವೆಲ್ಲ ಬಿಟ್ಟು ಬಿಡು.
ಹಾ
ನೇರವಾಗಿ ಸಿದ್ದಡಿ ಮಾಸ್ತರ್ ಹೇಳ್ಯಾರ ನಮ್ಮ ಗುರುನಿಂಗ್ ಸರ, ಆ ಪ್ರಕಾರ ಹಾಡು.
ಹಾ ಹಾಡು.
ಯಾವ ಪ್ರಕಾರ ನೀ ಬುರ್ಲಿ ಇರ್ಲಿ, ನೀ ಏನ್ ಮಾಡ್ತಿ ಮಾಡು.
ಹಾ
ಬ್ಯಾಟಿಗಾರ ಇಲ್ಲಿ ಎಂತವ್ರ ಅದಾರ, ಮಟ್ಟ ಮನಿ ಮಾಸ್ತರ ಮದಗೊಂಡ ಮುತ್ತನ ಪ್ರೀತಿಯ ಶಿಷ್ಯ ಗುರುನಿಂಗ ಮಾಸ್ತರ್ ಅದಾರ.
ಹಾ ಹಾ ಅದಾರ.
ಅಂತ ಮ್ಯಾಳಿನೊಳಗ ನೀ ಮಾಡ್ಬೇಕಾದ್ರೆ ಏನ್ ಮಾಡಿದ್ರು ನಡಿಲ್ಲ. ಏನಾರ ನಿನ್ನ ಖುಬಿ ಇತ್ತು ಹಿನ ಈಗ ನೀ ಹಾಡಿದಿ.
ಎತ್ತಂದ್ರ ಹಾ ಏನು
ಜಗತ್ತಿನೊಳಗ ಜಗದ್ಗುರು ರೇವಣಾಸಿದ್ದ ಅರ್ಥ ಏಳುನೂರು ವರ್ಷ ಅರಿಲಾರ್ದೆ ಏಳುನೂರು ವರ್ಷ ತಿರುಗಾಡ ಅಂತ ಹೇಳಿದಿ.
ಹಾ
ಏನಾರ ನಿಂದ ಪಾವರ್ ಇತ್ತು, ಏನಾರ ನಿಂದ ಟಾವರ್ ಇತ್ತಪ್ಪ ಅಂದ್ರ ಅರವತ್ತ ಏಳುನೂರು ವರ್ಷ ಯಾವ್ಯಾವ ಊರಿಗೆ ಹೋದವ,
ಎತ್ತಂದ್ರ ಹಾ ಹಾ ಅರಿಲಾರ್ದ ಯಾವ್ಯಾವ
ಅರಿಲಾರ್ದೆ ಏಳ್ನೂರು ವರ್ಷ ಯಾವ್ಯಾವ ಊರಿಗೆ ಹೋದ.
ಹಾ
ಇದು ನಿಂದ ಪಾವರ್ ಇಜರ್ ಇತ್ತಪ್ಪ ಅಂದ್ರ ಮುಂದಿನ ಸಂದಿಗೆ ಹೇಳು, ಈ ಚಪ್ಪಳಿ ಬಡ್ಕೊಂಡು ಹೋಗು.
ಹೇಳು.
ಯಾಕಂದ್ರೆ ನಂದು ಸಾವಿರ ಏಳ್ನೂರು ಮಟ್ಟ ಮನೆ ಸಿದ್ಧರು ಎಲ್ಲೆಲ್ಲಿ ಹೋದ್ರಿ, ಯಾವ ಊರಿಗೆ ಹೋದ್ರಿ.
ಮಟ್ಟ ಮನೆ ಅದಾವ.
ಈಗ ನಮ್ಮ ಗುರುನಿಂಗ್ ಸರ್ ಇಪ್ಪತ್ತೊಂದು ಮಂದಿ ಧರ್ಮರು ಊರ ತಾಯಿ ತಂದೆ ಹೆಸರು ಹೇಳಿದ್ರು.
ಹೇಳಿದ್ರು.
ಹಂಗ ನಿನ್ನ ಜಗದ್ಗುರು ರೇವಣಾಸಿದ ಅರ್ಥ ಏಳುನೂರು ವರ್ಷ ಎಲ್ಲಿ ತಿರುಗಾಡ್ದ, ಯಾವ ಮಟ್ಟ ಮನೆಗೆ ಹೋದ, ಎಲ್ಲಿ ಆ ಮಟ್ಟ ಮನೆಗೆ ಗಳಿಸ್ದ.
ಹಾ ಹಾ ಹಾ
ಅವು ಏಳ್ನೂರು ಇವು ಏಳ್ನೂರು ಹದಿನಾಲ್ಕು ನೂರು ವರ್ಷ ತಿರುಗಾಡುದು ಮಟ್ಟ ಮನೆ ಹೆಸರು ನೀ ಮುಂದಿನ ಸಂಧಿಗೆ ಹೇಳು.
ಹೇಳು.
ಏನ ಇದು ಒಂದೇ ನಿನಗೆ ಪ್ರಶ್ನ.
ಪ್ರಶ್ನೆ.
ಏನ ಮತ್ತೊಬ್ಬ ಬರ್ತಾ ನೋಡ್ರಿ ಅವ ವೀರಭದ್ರನಂಗ ಜಿಗಿದಾಡ್ಕೋತ ಕಟ್ಟ ಕಡಲ ಅಂತೇಳಿ
ಯಾರಪ್ಪ? ಹಕ್ ಹಕ್ಕಲ ಶಾಬಾತ
ತೊರಳಿ ಬು ತೊರವಿ ಬುಳ್ಳಪ್ಪ ಮಾಸ್ತರ.
ಹಾ ಏನ್ರಿಪ್ಪ?
ಅವ್ರಿಗೊಂದು ಪ್ರಶ್ನದ. ನೀ ಪ್ರಶ್ನೆ ಹೇಳ್ದಪ್ಪ ಅಂದ್ರ ತೊರವಿ ಬುಳ್ಳಪ್ಪ ಮಾಸ್ತರ ಮುಂದಿನ ಸಂದಿಗೆ ಹೇಳ್ದಂದ್ರ ಈ ವೇದಿಕೆ ಮ್ಯಾಲ ಕರೆಸಿ ಅರ್ಧ ತೋಲಿ ಬಂಗಾರ ಉಮ್ದಿ ಉಮೇಶ್ ಮಾಸ್ತರ್ ಹಾಕ್ತಾನ.
ಹಾ ಹಾ ಹೌದು ಹೌದು.
ದೃಷ್ಟಾಂತವಾಗಿರ್ಬೇಕು, ಪುರಾಣವಾಗಿ ಹೇಳ್ಬೇಕು, ದೃಷ್ಟಾಂತವಾಗಿ ಸದ್ಯ ಮಟ್ಟ ಮನೆಯೊಳಗೆ ನಡೆದಿರ್ಬೇಕು, ಕಾಣ್ತಿರ್ಬೇಕು, ಅಲ್ಲಿ ಹೋಗೋಣ ಹೇಳ್ಬೇಕು.
ಹಾ ಹಾ
ಯಾವಾಗ ರಾಮಾಯಣದಲ್ಲಿ ಹನುಮಾನ ಎದಿ ಸೀಳಿ ತನ್ನ ಗುರುವಿಗೆ ರಾಮಗೆ ತೋರ್ಸ್ಯಾನ, ಹಂಗ ಮಾಳಿಂಗರಾಯನ ಸಂಪ್ರದಾಯದ ಒಳಗ ಒಬ್ಬ ಮಹಾತ್ಮ ಎದಿ ಹರಿದು ಬೀರಲಿಂಗನ ತೋರ್ಸ್ಯಾನ.
ತೋರ್ಸ್ಯಾನ. ಹಾ ಹಾ ಹಾ
ಯಾವ ಮಟ್ಟ ಮನ್ಯಾಗ ತೋರ್ಸ್ಯಾನ, ಯಾವ ಸಂದರ್ಭದಾಗ ತೋರ್ಸ್ಯಾನ, ಯಾವ ಮಟ್ಟ ಮನೆ ಒಳಗೆ ನಡ್ದದ, ನಿನ್ನ ಹಾಲು ಮತ್ತದ ಎಟ್ಟು ಗ್ರಂಥ ಆ ಗ್ರಂಥ ಹುಡುಕ್ಯಾಡು.
ಹಾ ಹೌದು. ಹಾ. ಹುಡ್ಕಾಡಿ ಬಂದು ಹೇಳು.
ಇಲ್ಲ ಯಾವ ಮಟ್ಟ ಮನ್ಯಾಗ ಅಲ್ಲಿ ಆಗ್ಯದ ದೃಷ್ಟಾಂತ ಹೇಳ್ದೆಪ್ಪ ಅಂದ್ರ ಅರ್ಧ ತೊಲಿ ಬಂಗಾರ ಮುಂದಿನ ಸಂದಿಗೆ.
ಹೌದು ಹೌದು ಹೌದು.
ಹೆಂಗಾಗ್ಯದ ನಮ್ಮ ಪುಂಡ್ಲಿಕ್ ಮಾಸ್ತರ್ ಗಾಡಿ ಆ ಕಡೆ ಮೋತಿ ಮಾಡ್ತಾರೆ ಬೇಡ.
ಹೋಗು ಕಾಲಾಗ ಹೊಳ್ಳಿ
ಹೋದ ವರ್ಷಿನ ಬಡದ ಗೊತ್ತದ ಅವನಿಗೆ, ಇಲ್ಲಿ ಹಾಡ್ಬೇಕು ಜಿಗಿದ್ ಹೋಗ್ಬೇಕು.
ಹಾ
ಆದ್ರ ಬುಳ್ಳಪ್ಪ ಮಾಸ್ತರ್ ಏನ್ ಮಾಡ್ಯಾನ, ಮಣಗುಳು ಮನಗುಳು ಸೋಮು ಮಾಸ್ತರ ಹಿಂದೆ ಉಮದೇವ್ರ ಜೀಪ, ನಡುವ ಬುಳ್ಳಪ್ಪ ಮಾಸ್ತರ್ ಜೀಪ, ಮುಂದೆ ಗುರುನಿಂಗ ಮಾಸ್ತರ್ ಮಗಳಿ ನಡಬರ್ಕ ಸಿಕ್ಕಿದ ನೀನು ತಿಕ್ಕಿ ಬಿಡ್ತೇವ್ ತಿಕ್ಕಿ.
ಹಾ ಹೇಳು ಮುಂದಿನ ಸಂದಿಗೆ.
ಇರ್ಲಿ ಸತ್ಯ ಸಿದ್ಧರ್ ನಮ್ಮ ಗುರುನಿಂಗ್ ಸರ್ ಮಾತಾಡಿ ಮುಂದಿನ ಚಾಲ್ ಹೇಳ್ತಾರೆ. ಇನ್ನೂ ಒಂದು ಅಗಳ ಏನಂದನ, ಈಗ ಏನಾರ ಮಾತಾಡ್ದಿ ನಾಲ್ಕನೇ ಪಾಳಿ ಉಮದಿ ಉಮೇಶ್ ಮಾಸ್ತರ್ದಿ ಅದು ಎತ್ತರ ನಿಂದು ಕರ್ಜ ವ್ಯಾಜ ಸಕಟ್ ಪರತ್ ಪೇಡಲ್ಲಿ ನಾವು ಮಾಡ್ತೇವೆ.
ಹಾ ಎಚ್ಚರಿಟ್ಟು ಮಾತಾಡ ಅದಕ್ಕ.
ನಮ್ಮ ಗುರುಗಳಿಗೆ ಹೇಳ್ತಾರೆ.
ಹಾ ಹಾ.
ಹಲೋ.